ವಿಡಿಯೋ ಹೈಲೈಟಲ್ಲಿ ನೋಡಿದಾಗ ನಿಮಗೆಲ್ರಿಗೂ ಗೊತ್ತಾಗಿರತ್ತೆ, ನಾನಿವತ್ತು ಬಂದಿರೋ ಸ್ಥಳ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ಮಾಡಿರೋ ಸ್ಥಳ. ನೀವು ಆಚೆಕಡೆ ಎಂಟ್ರೆನ್ಸಲ್ಲೇ ನೋಡ್ಬೋದು, ಇದು ಒಂಥರ ಕೋಟೆ ಥರ ಫೀಲ್ ಕೊಡುತ್ತೆ. ಹಾಗೆ ಎಂಟರ್ ಆದ ತಕ್ಷಣ ಇಲ್ಲಿ ಎರಡು ದೊಡ್ಡ ದೊಡ್ಡ ಡೋರ್ ಇದೆ. ಇದು ಮೇಡಪ್ ಆಫ್ ಐರನು, ಅಂದರೆ ಕಬ್ಬಿಣದಿಂದ ಮಾಡಿರೋ ಡೋರು. ಅದಾದ ನೆಕ್ಸ್ಟಲ್ಲಿ ರೈಟ್ ಸೈಡಲ್ಲಿ ಎರಡು ಟಗರಿದೆ, ಒಂದು ಕಟ್ಟೆ ಥರ ಇದೆ, ಅದ್ರ ಮೇಲೆ ಒಂದು ದೊಡ್ಡದಾದ ಆಲದ ಮರ ಇದೆ. ಹಾಗೆ ಮುಂದೆ ಕೂಡ ಇನ್ನೊಂದು ಆಲದ ಮರ ಇದೆ. ಇದರ ಅಪೋಸಿಟ್ ಸೈಡಲ್ಲಿ, ಅಂದರೆ ಲೆಫ್ಟ್ ಸೈಡಲ್ಲಿ ಆಡಿಟೋರಿಯಂ ಥರ ಮಾಡಿದ್ದಾರೆ. ಸಂಗೊಳ್ಳಿ ರಾಯಣ್ಣನವರ ಉತ್ಸವ ಇರುತ್ತಲ್ಲ, ಆವಾಗ ಜನ್ಮದಿನದಂದು ಹಾಗೆ ಅವರು ಡೆತ್ ಆದ ದಿನದಂದು ಏನೇ ಫಂಕ್ಷನ್ ಆದರೂ ಎಲ್ಲ ಆಡಿಯನ್ಸು ಜನರು ಎಲ್ಲ ಬಂದು ಅಲ್ಲಿಂದ ನಿಂತ್ಕೊಂಡು ಕೂತ್ಕೊಂಡು ಆರಾಮಾಗಿ ಎಲ್ಲ ವೀಕ್ಷಣೆ ಮಾಡ್ಬೋದು, ಆ ಥರ ಮಾಡಿದ್ದಾರೆ. ಹಾಗೆ ನಾವಿವಾಗ ಒಳಗಡೆ ಎಂಟರ್ ಆಗ್ತಿದ್ದೀವಿ. ಎಂಟರ್ ಆಗೋಕ್ಕೂ ಮುಂಚೆನೇ ಇಲ್ಲೊಂದು ಶಿಲೆ ಥರ ಬೋರ್ಡ್ ಥರ ಕೆತ್ತಿದ್ದಾರೆ. ಅದರಲ್ಲಿ ಅಮೃತ ಮಹೋತ್ಸವದ ಬಗ್ಗೆ ಹಾಗೆ ಇನ್ನೂ ತುಂಬ ಏನೇನೋ ಬರೆದಿದ್ದಾರೆ. ಬೇಕಿದ್ದರೆ ನೀವು ಅದನ್ನ ಝೂಮ್ ಮಾಡಿ ಓದ್ಬೋದು. ಹಾಗೆ ಇಲ್ಲಿ ನೋಡ್ಬೋದು ಬೋರ್ಡಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ನಂದಗಡ ಅಂತ ಬರೆದಿದ್ದಾರೆ. ಹಾಗೆ ನಾವು ನಮ್ಮ ಫ್ಯಾಮಿಲಿ ಜೊತೆ ಹೋಗಿದ್ವಲ್ಲ, ಎಲ್ಲರೂ ಆಲ್ರೆಡಿ ಎಂಟರ್ ಆಗ್ತಿದ್ದಾರೆ. ನಾನು ಕೂಡ ಡೈರೆಕ್ಟ್ ಎಂಟರ್ ಆದೆ. ನಾನು ಫಸ್ಟ್ ಟೈಮ್ ಇಲ್ಲಿ ಹೋಗಿರೋದು. ಈ ಒಂದು ನಾನು ಹುಟ್ಟಿ ಬೆಳೆದಿರೋ ಊರಿಂದ ತುಂಬಾ ಹತ್ತಿರ ಇದ್ರೂ ನಾನು ಫಸ್ಟ್ ಟೈಮ್ ಇಲ್ಲಿಗೆ ಹೋಗಿ ನೋಡ್ತಾ ಇರೋದು. ಹಾಗೆ ಇಲ್ಲಿ ಒಬ್ಬರು ಗೈಡ್ ಥರ ಇದ್ದರು, ಅವ್ರನ್ನ ನಾವು ಕೇಳಿದ್ವಿ. ಅವ್ರು ನಮಗೆ ಹೇಳಿದ್ದು, ಅವರು ನೇಣು ಹಾಕ್ಕೊಂಡಿರೋ ಮರನೇ ಬೇರೆ, ಇಲ್ಲಿ ಬಂದುಬಿಟ್ಟು ಅವರು ಅವರ ಜೊತೆಗಾರರು ಅಂದರೆ ಫ್ರೆಂಡ್ಸ್ ಯಾರಿದ್ರಲ್ಲ, ರಾಯಣ್ಣವರ ಫ್ರೆಂಡ್ಸು, ಅವ್ರನ್ನೆಲ್ಲ ಇಲ್ಲಿ ಸಮಾಧಿ ಮಾಡಿರೋದು ಮಾತ್ರ ಅಂತ ಹೇಳಿದರು. ಹಾಗೆ ರಾಯಣ್ಣವರು ಹುಟ್ಟಿದ್ದು ಇಂಡಿಪೆಂಡೆನ್ಸ್ ಡೇ ದಿನ, ಮತ್ತು ಅವರು ಹುತಾತ್ಮರಾಗಿರೋದು ರಿಪಬ್ಲಿಕ್ ಡೇ ದಿನ, ಅಂದರೆ ಸ್ವತಂತ್ರ ದಿನದಿಂದ ಹುಟ್ಟಿದ್ರು, ಗಣರಾಜ್ಯೋತ್ಸವ ದಿನದಂದು ಸತ್ತಿದ್ದು. ಹಾಗೆ ಇಲ್ಲಿ ನಮ್ಮ ಅಕ್ಕ ಬಂದುಬಿಟ್ಟು ನನ್ನ ಹತ್ರ ಮೊಬೈಲ್ ಇಸ್ಕೊಳ್ಳೋಕೆ ಬಂದರು, ಬಟ್ ನಾನು ಅವ್ರಿಗೆ ಕೊಡಲ್ಲ ಅಂತ ಹೇಳಿದೆ. ಹಾಗೆ ಮುಂದೆ ಹೋಗಿ ಇಲ್ಲೇ ಅವ್ರದ್ದು ಸಮಾಧಿ ಮಾಡಿರೋದು ನೀವು ನೋಡ್ಬೋದು. ಪುಣ್ಯಭೂಮಿ ನಂದಗಡ ಅಂತ ಎಷ್ಟು ಚೆನ್ನಾಗಿ ಬೋರ್ಡ್ ಹಾಕಿದ್ದಾರೆ. ಈ ಆಲದ ಮರದ ಕೆಳಗಡೆನೆ ಅವರ ಸಮಾಧಿ ಇರೋದು. ಇಲ್ಲೂ ಅಷ್ಟೇ ಎರಡು ಹುಲಿಗಳಿದ್ದಾವೆ, ಮಧ್ಯದಲ್ಲಿ ರಾಯಣ್ಣನವ್ರದ್ದು ಒಂದು ಸ್ಟ್ಯಾಚು ಇದೆ, ಕತ್ತಿ ಹಿಡ್ಕೊಂಡಿರೋ ಸ್ಟ್ಯಾಚು. ಅದ್ರ ಪಕ್ಕ ಮತ್ತೆ ಇನ್ನೊಂದು ಹುಲಿ ಇದೆ. ಹಾಗೆ ನೀವಿಲ್ಲಿ ನೋಡ್ಬೋದು, ಸುತ್ತಲೂ ತೆಂಗಿನಕಾಯಿನ ಒಂದು ಕೆಂಪು ಬಟ್ಟೆಲಿ ಹಾಕಿ ಕಟ್ಟಿದ್ದಾರೆ. ನಾನು ಅಲ್ಲೇ ಕೂತ್ಕೊಂಡಿರೋ ಒಬ್ಬ ಅಜ್ಜಿನ ಕೇಳಿದೆ, ಈ ಥರ ಏನಕ್ಕೆ ಕಟ್ಟಿದ್ದಾರೆ ಅಂತ. ಆವಾಗ ಅವ್ರು ಹೇಳಿದರು, ನಿಮ್ಮ ಮನಸ್ಸಲ್ಲಿ ಏನೇ ಕೋರಿಕೆ ಇದ್ದರೂ ಅದನ್ನ ಇಲ್ಲಿ ಬೇಡ್ಕೊಂಡು ಈ ಥರ ಕಾಯಿ ಕಟ್ಟಿದರೆ ಅದು ತುಂಬ ಬೇಗ ನೆರವೇರುತ್ತೆ. ಅದು ನೆರವೇರಿದ ಮೇಲೆ ನೀವು ಬಂದುಬಿಟ್ಟು ಯಾವುದಾದ್ರೂ ಒಂದು ಕಾಯಿನ ಬಿಚ್ಚಿ ಹೋಗಬೇಕು, ಇದು ಇಲ್ಲಿನ ವಾಡಿಕೆ ಅಂದರೆ ಸಂಪ್ರದಾಯ ಅಂತ ಹೇಳಿದರು. ಅದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗ್ತಾ ಇರೋದು ಅಲ್ಲೇ ಹತ್ತಿರದಲ್ಲಿರೋ ಒಂದು ಸನ್ಸೆಟ್ ಪಾಯಿಂಟಿಗೆ. ಇದು ಟುವರ್ಡ್ಸ್ ಬೆಳಗಾವಿಗೆ ನಿಮಗೆ ಲೆಫ್ಟ್ ಸೈಡಲ್ಲಿ ಸಿಗತ್ತೆ, ಭೂತನಾಥೇಶ್ವರ ದೇವಸ್ಥಾನ ಅಂತ. ಇಲ್ಲೂ ಕೂಡ ನಾವು ಎಂಟ್ರಿ ಫೀಸ್ನ ಕೊಡಬೇಕು. ಒಂದು 50 ರುಪೀಸ್ ಚಾರ್ಜ್ ಮಾಡಿದರು ಫೋರ್ ವೀಲರ್ ಆಗಿರೋದ್ರಿಂದ. ಟೂ ವೀಲರ್ಸ್ಗೆ 25 ರುಪೀಸ್ ಅಂತ ಹೇಳಿದರು.
ಸೊ ನಾವು ಕಾರಲ್ಲಿ ಹೋಗಿರೋದ್ರಿಂದ 50 ರುಪೀಸ್ ಪೇ ಮಾಡಿ, ಹಾಗೆ ನಾವು ರೋಡ್ ಕಾಣ್ತಾ ಇದ್ದಿಲ್ಲ ಅಂದ್ಬಿಟ್ಟು ಮೊಬೈಲಲ್ಲಿ ಲೈಕ್ ವೀಡಿಯೋ ಥರ ಹಿಡ್ಕೊಂಡ್ಬಿಟ್ಟು ರೋಡನ್ನ ನೋಡ್ಕೊಂಡು ಎನಿವೇ ನಾವಿಲ್ಲಿಗೆ ರೀಚ್ ಆದ್ವಿ. ನನ್ನ ತಮ್ಮ ಕೂಡ ನ್ಯೂ ಲರ್ನರ್ ಅಲ್ಲ, ಫಸ್ಟ್ ಟೈಮ್ ಇಷ್ಟು ಹೈಕಲ್ಲ ಅವ್ನು ಬಂದಿರೋದು, ಕಾರ್ನ ಓನಾಗಿ ಡ್ರೈವ್ ಮಾಡ್ಕೊಂಡು. ನೀವಿಲ್ಲಿ ನೋಡ್ಬೋದು ಸನ್ಸೆಟ್ ವ್ಯೂ ಇವಾಗಲಿಂದನೇ ಕಾಣ್ತಾ ಇದೆ. ಹಾಗೆ ಇಲ್ಲಿ ಬಂದಾದಮೇಲೆ ನಾವು ಮನೆಯಿಂದ ಸ್ವಲ್ಪ ಟಿಫನ್ ಎಲ್ಲ ತೊಗೊಂಬಂದಿದ್ವಿ. ಇಲ್ಲಿ ಕುತ್ಕೊಂಡು ತಿಂದು ಆಮೇಲೆ ವ್ಯೂನ ನೋಡಿ ಹೋಗೋಣ ಅಂದ್ಬಿಟ್ಟು. ಸೊ ಇಲ್ಲಿ ಪುಳಿಯೋಗರೆ ಹಾಗೆ ರೈಸ್ ಬಾತು ಇನ್ನೂ ಒಂದು 3-4 ಐಟಮ್ಸ್ನ ತೊಗೊಂಬಂದಿದ್ವಿ. ಗೊತ್ತಲ್ಲ ಉತ್ತರ ಕರ್ನಾಟಕದವ್ರಂದರೆ ಎಲ್ಲೇ ಹೋದರೂ ಈ ಥರ ಟಿಫನ್ ಎಲ್ಲ ತೊಗೊಂಡು ಹೋಗ್ತಾರೆ ಅಂತ. ಸೊ ನಾವು ಕೂಡ ಟಿಫನ್ನ ತಿಂದ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಕೊನೆಗೂ ಸನ್ಸೆಟ್ ಆಯಿತು. ಆ ವಿಡಿಯೋನ ನಾನು ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ. ತುಂಬ ಸೂಪರಾಗಿ ಸನ್ಸೆಟ್ ವ್ಯೂ, ಲೈಕ್ ಬ್ಯಾಂಗ್ಳೂರಲ್ಲಿ ನಂದಿ ಹಿಲ್ಸಲ್ಲಿ ಯಾವ ಥರ ಇರುತ್ತೆ ಅದೇ ಥರನೇ ವ್ಯೂ ಇಲ್ಲೂ ಕೂಡ ಕಾಣಿಸ್ತು. ಸನ್ಸೆಟ್ನ ನೋಡ್ಕೊಂಡು ನಾವು ಬ್ಯಾಕ್ ಟು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಹೋಗಬೇಕಿದ್ರೆ ಡೀಸೆಲ್ನ ಫಿಲ್ ಮಾಡಿಸ್ಕೊಂಡು, ಹಾಗೆ ಬೆಳಗಾವಿಲಿ ತುಂಬ ಫೇಮಸ್ ಸಲ್ಗಾರ್ ಟೀ, ಪೌಜಿ ಟೀ ಅಂತ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. ಆ ಟೀನ ನಮ್ಮ ಅಕ್ಕನಿಗೆ ತೊಗೊಂಬ ಅಂತ ಹೇಳಿದೆ, ತೊಗೊಂಬಂದು ಕೊಟ್ಟರು. ಒಂದಲ್ಲ ಎರಡು ಟೀನ ಕುಡಿದ್ಬಿಟ್ಟು ಫೈನಲಿ ಮನೆಗೆ ಹೋದ್ವಿ. ನನಗೆ ಈ ಥರ ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರಲ್ಲ, ಮಿಸ್ಟೇಕ್ ಆದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. Thank you.